Hi friends, welcome to my channel. Friends, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಮೂರು ಜನ ಕುಡಿತಾ ಇರ್ತಾರೆ. ಅಂದರೆ ಸೂರ್ಯ, ಮನೋಜ, ರವಿ ಮೂರು ಜನ ಕೂಡ ಅವರ ಹೆಂಡತಿ ಮೇಲೆ ಸಿಟ್ಟಾಗಿ ಕುಡಿತಾ ಇರ್ತಾರೆ. ಆಗ ಮನೋಜ ಹೇಳ್ತಾನೆ, ಬಾ ಹೆಂಡತಿ ಜೊತೆ ಮಾತಾಡದೆ ತುಂಬ ದಿನ ಇದ್ಬಿಟ್ಟ. ಅದಕ್ಕೆ ಸೂರ್ಯ ಕೇಳ್ತಾನೆ, ಯಾರು ನೀನಾ? ಆಗ ಮನೋಜ ಹೇಳ್ತಾನೆ, ನಾನಲ್ಲ ಕಣೋ, ಯಾರೋ ಒಬ್ಬ. ಆ ಆನಂತರ ಅವಳು ಸ್ವಲ್ಪ ದಿನ ನೋಡಿ ಆ ನಗರದ ಪೇಟೆ ನಾಗರಾಜನ ಜೊತೆ ನಗರನೇ ಬಿಟ್ಟು ಹೊರಟೋದ್ಲು. ಅಯ್ಯೋ ಹಿಂಗೆಲ್ಲ ಆಗುತ್ತೆ ಕಣೋ ಅಂತ ಹೇಳಿ ಕೇಳ್ತಾನೆ ಮನೋಜ. ಆಗ ಸೂರ್ಯ ಹೇಳ್ತಾನೆ, ಖಂಡಿತ ಆಗುತ್ತೆ. ಆಗ ಮನೋಜ ಹೇಳ್ತಾನೆ, ಆಗುತ್ತಾ? ಹೆಣ್ಮಕ್ಳು ಮದುವೆ ಆಗೋದೇ ಗಂಡನ ಜೊತೆ ಜಗಳ ಕಾಯೋಕ್ಕೆ, ಅಂಥದ್ರಲ್ಲಿ ಆ ಶೂರ ಮಾತೇ ಆಡಲ್ಲ ಅಂದರೆ ಹೆಂಡತಿ ಆದವಳು ಸ್ವಲ್ಪ ದಿನ ಕಾಯ್ತಾಳೆ, ಆಮೇಲೆ ಯಾರನ್ನ ಜೊತೆ ಓಡಿ ಹೋಗ್ತಾಳೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಮನೋಜ ಕೇಳ್ತಾನೆ, ಅಯ್ಯಯ್ಯೋ ಇದೇನಪ್ಪ ಇವನು ಹಿಂಗೆ ಹೇಳ್ತಾ ಇದ್ದಾನೆ. ಆಗ ಸೂರ್ಯ ಮತ್ತೆ ಕೇಳ್ತಾನೆ ರವಿ ಹತ್ರ, ಏ ರವಿಕಾಂತ್, ನೀನ್ಯಾಕೋ ಒಬ್ಬೊಬ್ಬನೇ ಮಾತಾಡ್ತಾ ಇದ್ದೀಯಾ? ಆಗ ರವಿ ಹೇಳ್ತಾನೆ, ಸೂರ್ಯ, ಆ ಶ್ರುತಿ ಅಮ್ಮನ ಮನೆಯಿಂದ ದುಡ್ಡು ತಂದು ರೆಸ್ಟೋರೆಂಟ್ ಓಪನ್ ಮಾಡೋಣ ಅಂತಿದ್ದಾಳೆ, ಆದರೆ ನಾನು ಕಷ್ಟಪಟ್ಟು ದುಡ್ದು ಒಂದು ರೆಸ್ಟೋರೆಂಟ್ ಓಪನ್ ಮಾಡೋಣ ಅಂತ ಇದ್ದೇನೆ. ಆಗ ರವಿ ಹೇಳ್ತಾನೆ, ನನಗೆ ಅದು. ಆಗ ಮನೋಜ ಹೇಳ್ತಾನೆ, ಅದು ಎಮ್ಮೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದು ಎಮ್ಮೆ ಅಲ್ಲ ಕಣ, ಹೆಮ್ಮೆ ಅಂತ. ಮತ್ತೆ ರವಿ ಹೇಳ್ತಾನೆ, ಹಾಂ ಅದೇ ಅದೇ ಅಂತಾನೆ. ನನ್ನ ಮಾತೇ ಕೇಳ್ತಾ ಇಲ್ಲ ಕಣೋ ಅಂತ ಹೇಳ್ತಾನೆ ರವಿ. ಆಗ ಮನೋಜ ಹೇಳ್ತಾನೆ, ಲೇ ರವಿ ದಡ್ಡ ತೂ, ನೀನ್ಯಾಕೋ ಬೇಡ ಅಂತಿದ್ಯಾ? ಅದು ನಿಂದು ಮಾವಂದು ಕಣೋ ಲೇ, ನಿಂಗೆ ಅದು ರೈಟ್ಸ್ ಇದೆ ಕಣೋ. ನನ್ನನ್ನು ನೋಡು, ಮಾವಿನಕಾಯಿ ಮಾವಿನಕಾಯಿನೂ ಇಲ್ಲ, ಮಾವಿನಕಾಯಿ ವಾಟೇನೂ ಇಲ್ಲ, ಲೊಟ್ಟೆ. ಮತ್ತು ಸೂರ್ಯ ಹೇಳ್ತಾನೆ, ಸ್ವಂತ ಶ್ರಮದಲ್ಲಿ ಬೆಳೆಯೋದಿದೆ ಅಲ್ಲ, ಅದು ನಮ್ಮ ಪ್ಯಾಂಟ್ ಪ್ಯಾಂಟ್ನ ಜಿಪ್ ಹಾಕಿದಾಗೆ. ಅದಕ್ಕೆ ನೋಡು, ಬೇರೆಯವ್ರು ಬಂದು ಸಹಾಯ ಮಾಡಲಿ ಅಂತ ಆಸೆ ಪಡೋದೇ ತಪ್ಪು ಕಣೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರವಿ ಕೂಡ ಹೇಳ್ತಾನೆ, ಹಾಂ ಹೇಳೋ ಹಂಗೆ. ಮತ್ತೆ ಸೂರ್ಯ ಕೇಳ್ತಾನೆ ಮನೋಜ್ಗೆ, ಲೋ ಯಾಕೋ ಹಂಗೆ ಕೂತಿದ್ಯಾ, ತಾವು ಕಾಯ್ತಾ ಇದ್ರಲ್ಲ ಯಾರಾದರೂ ಬಂದು ಸಹಾಯ ಮಾಡಲಿ ಅಂತ. ಆಗ ರವಿ ಕೇಳ್ತಾನೆ ಸೂರ್ಯನ ಹತ್ರ, ಇವಾಗ ನಿನ್ನ ಸಮಸ್ಯೆ ಹೇಳಪ್ಪ ಅಂತ ಹೇಳಿ. ಆಗ ಸೂರ್ಯ ಎದ್ದು ನಿಂತು, ನನ್ನ ಹೆಂಡತಿ ತಂಗಿ ಒಬ್ಬನ್ನ ಪ್ರೀತಿಸ್ತಾ ಇದ್ದಾಳೆ. ಆಗ ರವಿ ಕೂತಿರುವವನು ಎದ್ದು ನಿಂತು ಹೇಳ್ತಾನೆ, ಯಾರು, ನಮ್ಮ ಕನಕನ? ಆಗ ಸೂರ್ಯ ಹೇಳ್ತಾನೆ, ಹೌದು ಅಂತ ಹೇಳಿ. ಆಗ ರವಿ ಕಿಸ ಕಿಸ ಅಂತ ನಗ್ತಾನೆ. ರವಿ ಹೇಳ್ತಾನೆ, ಪರವಾಗಿಲ್ಲ ಕಣೋ, ಅವಳು ಕೂಡ ಲವ್ ಮಾಡೋಷ್ಟು ಬೆಳೆದು ಬಿಟ್ಲು, ಒಳ್ಳೆ ವಿಷಯನಲ್ಲಪ್ಪ ಅಂತ ಹೇಳಿ ರವಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ, ಕೆಟ್ಟ ವಿಷಯ ಅಂತ ಹೇಳ್ತಾನೆ ಸೂರ್ಯ. ಆಗ ರವಿ ಹೇಳ್ತಾನೆ, ಯಾಕೋ? ಮತ್ತೆ ರವಿ ಹೇಳ್ತಾನೆ, ಕನಕ ಒಳ್ಳೆ ಹುಡುಗಿ, ಅವಳು ಆಸೆ ಪಟ್ಟಿರೋ ಹುಡುಗನ ಜೊತೆ ಮದುವೆ ಮಾಡ್ಬೋದಲ್ಲ. ಆಗ ಸೂರ್ಯ ಹೇಳ್ತಾನೆ, ಅವನು ಒಳ್ಳೆಯವನಾಗಿದ್ದರೆ ಸಂತೋಷವಾಗಿ ಮದುವೆ ಮಾಡ್ತಾ ಇದ್ದೆ, ಆದರೆ ಅವನೊಬ್ಬ ದೊಡ್ಡ ಅಂತ ಹೇಳುವಾಗ ಮನೋಜ ಮಧ್ಯೆ ಮಾತಾಡ್ತಾನೆ, ಅವನೇನು ಪೊರ್ಕಿನ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಪೊರ್ಕಿ ಆಗಿದ್ದರೆ ಕೂಡ ಒಪ್ಕೊಳ್ತಾ ಇದ್ದೆ, ಆದರೆ ಅವನು ಪವಿತ್ರವಾದ ಪೊಲೀಸ್ ಕೆಲಸದಲ್ಲಿದ್ದುಕೊಂಡೇ ಅಪಪವಿತ್ರವಾಗಿರುವ ನಾಲಾಯಕ್ ನಾಕಾಣೆ ನನ್ನ ಮಗ. ಏಯ್, ನಾನು ಒಪ್ಪಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆಗೆ ನಾನು ಒಪ್ಪಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವನು ಯಾವಾಗ ನೋಡಿದರೂ ನನ್ನ ಜೊತೆ ಜಗಳ ಆಡ್ತಾನೆ ಇರ್ತಾನೆ ಅಂತ ಹೇಳ್ತಾನೆ. ಆಗ ಮನೋಜ ಹೇಳ್ತಾನೆ, ಜಗಳ ಆಡಿದರೆ ಏನು ಅಂತ ಹೇಳಿ. ಮತ್ತೆ ಮನೋಜ ಕೇಳ್ತಾನೆ, ಅಲ್ಲ ಕಣೋ, ನೀನೇನು ಅವನ್ನ ಮದುವೆ ಆಗಬೇಕಾ? ಲೇ, ಅವನನ್ನು ಮದುವೆ ಆಗಬೇಕಾಗಿರೋದು ಕನಕ ಕಣೋ. ಆಗ ರವಿ ಕೂಡ ಹೇಳ್ತಾನೆ, ಹೌದು ಕಣೋ ಸೂರ್ಯ, ಪಾಪ ಲವ್ ಮಾಡುವುದು ಕನಕ ಅಲ್ಲ, ಕನಕ ಅಲ್ವಾ ಕಣೆ ಕಣೋ ಅಂತ ಹೇಳಿ ಹೇಳ್ತಾನೆ ರವಿ. ಆಗ ಸೂರ್ಯ ಹೇಳ್ತಾನೆ, ಹಂಗಲ್ಲ ಕಣೋ ರವಿಕಾಂತ್, ಹಂಗಲ್ಲ, ನಿನ್ನನ್ನು ಹೇಗೆ ಅರ್ಥ ಮಾಡಿಸ್ಲು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಇಲ್ಸ್ ಇಲ್ಲಿ ಕೇಳಿಸ್ಕೋ, ಕನಕನ್ಗೆ ನಾನು ಒಂದು ಒಳ್ಳೆ ಹುಡ್ಗನ್ ನೋಡಿ ಮದುವೆ ಮಾಡ್ತೇನೆ, ಅವಳು ಚೆನ್ನಾಗಿರ್ಬೇಕು ಕಣೋ. ಆಗ ರವಿ ಹೇಳ್ತಾನೆ, ಅದು ಬಿಡು, ಅಲ್ಲಿ ನೋಡು ಮನೋಜ ಎಲ್ಲ ಬಾಟ್ಲ್ ಖಾಲಿಯೇ ಮಾಡಿಬಿಟ್ಟ. ಮತ್ತು ಸೂರ್ಯ ಹೇಳ್ತಾನೆ, ಲೇ ಮೀನಾ ಆ ಕೆಟ್ಟ ಪೋಲಿ ಜೊತೆನೇ ಅವಳ ಮದುವೆ ಮಾಡಿ ಮಾಡಿಸ್ತೇನಂತ ಹೇಳ್ತಾ ಇದ್ದಾಳೆ. ಆಗ ಮನೋಜ ಹೇಳ್ತಾನೆ, ಲೇ ನಿಮ್ಮಿಬ್ಬರಿಗೂ ನಿಮ್ಮ ಹೆಂಡ್ತಿಯಂದಿರು ಸಮಸ್ಯೆ ಆದರೆ ನನಗೆ ನನ್ನ ಹೆಂಡ್ತಿನೇ ದೊಡ್ಡ ಸಮಸ್ಯೆ. ಆಗ ರವಿ ಹೇಳ್ತಾನೆ, ಲೇ ಮನೋಜ, ನೀನು ಅತ್ತಿಗೆ ಜೊತೆ ಮಾತಾಡ್ತಾ ಇಲ್ಲಲ್ಲ. ಆಗ ಮನೋಜ ಹೇಳ್ತಾನೆ, ಲೇ ಅಮ್ಮ ಅವಳ ಮೇಲೆ ತುಂಬ ಕೋಪ ಮಾಡ್ಕೊಂಡು ಬಿಟ್ಟಿದ್ದಾರೆ ಕಣೋ, ಅವಳ ಜೊತೆ ಮಾತಾಡಬೇಡ ಅಂತ ಹೇಳ್ಬಿಟ್ಟಿದ್ದಾರೆ ಅಮ್ಮ. ಆಗ ಸೂರ್ಯ ಹೇಳ್ತಾನೆ, ಲೇ ಮನೋಜ, ನೀನು ಸಕ್ಕರೆ ಮಾತು ಕೇಳು, ಹಾಗೆ ನಿನ್ನ ನಂಬಿರುವಂಥ ಪೌಡ್ರಮ್ಮನಿಗೂ ಯಾವುದೇ ರೀತಿ ಅನ್ಯಾಯ ಆಗದಂತೆ ನೋಡ್ಕೋ, ಅವರಿಬ್ಬರನ್ನು ಹೇಗೆ ಸಮಾಧಾನ ಮಾಡಬೇಕಂತ ನಿನ್ಗೆ ಗೊತ್ತಿರಬೇಕಪ್ಪ. ಆಗ ಮನೋಜ ಹೇಳ್ತಾನೆ, ಲೇ ಅವಳು ದೊಡ್ಡ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾಳು ಕಣೋ. ಆಗ ಸೂರ್ಯ ಹೇಳ್ತಾನೆ, ಯಾಕೋ ನೀವ್ಯಾರು ತಪ್ಪೇ ಮಾಡೋಲ್ವಾ ಅಂತ ಹೇಳಿ ಮತ್ತೆ ಹೇಳ್ತಾನೆ ಸೂರ್ಯ, ಮಲೇಷ್ಯಾದಿಂದ ಲಾರಿ ಲಾರಿ ದುಡ್ಡು ಬಂದು ಬೀಳುತ್ತೆ ಅಂತ ನೀವಿಬ್ಬರು ಆಸೆ ಪಟ್ಟಿಲ್ವಾ? ಆಗ ಮನೋಜ ಕೂತಿರುವವನು ಎದ್ದು ನಿಂತು ಸೂರ್ಯನಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಆಗ ಸೂರ್ಯ ಕೇಳ್ತಾನೆ, ಯಾಕೋ ಅಂತೇಳಿ. ಮತ್ತೆ ಮನೋಜ ಹೇಳ್ತಾನೆ, ಇದೆಲ್ಲ ನಿನ್ನಿಂದನೇ ಆದಿ ಆಗಿದ್ದು ಅಂತೇಳಿ ಸೂರ್ಯನಿಗೆ. ಮತ್ತೆ ಮನೋಜ ಹೇಳ್ತಾನೆ, ಅದ್ಯಾರು ಬಿಳಿ ಮಂಜ ಅಲ್ಲಲ್ಲ ಮೇಕೆನ ಕರ್ಕೊಂಡು ಬಂದು ಈ ಸತ್ಯ ಎಲ್ಲ ಹೊರಗಡೆ ಹೇಳಲಿಕ್ಕೆ ಹೇಳ್ಬಾರ್ದಿತ್ತು. ಆಗ ಸೂರ್ಯ ಹೇಳ್ತಾನೆ, ಏ ಡುಬಾಕ್ ಮನೋಜ, ಈ ಸತ್ಯ ಅನ್ನೋದು ಸಿಗರೇಟ್ ಹೊಗೆ ಇದ್ದಂಗೆ, ತುಂಬ ಹೊತ್ತು ಬಾಯಲ್ಲೇ ಇಟ್ಕೊಂಡಿದ್ರೆ ಅದು ಯಾವುದಾದ್ರೂ ಒಂದು ಮೂಲೆಯಿಂದ ಕೂಡ ಹೊರಗಡೆ ಬರುತ್ತೆ. ಅದಕ್ಕೆ ರವಿ ಹೇಳ್ತಾನೆ, ಕರೆಕ್ಟು ಲೋ ಮನೋಜ, ಅವತ್ತು ಹೇಳ್ತಾ ಇದ್ದೇನೆ ಇವತ್ತು ಹೇಳ್ತಾ ಇದ್ದೇನೆ, ಅಮ್ಮನ ಹತ್ರ ಮಾತಾಡಿ ಸರಿ ಮಾಡ್ಕೊಳ್ಳೋ ಅಂತ ಹೇಳ್ತಾನೆ ರವಿ ಕೂಡ. ಮತ್ತೆ ಸೂರ್ಯ ಹೇಳ್ತಾನೆ, ನಗರದ ಪೇಟೆ ನಾಗರಾಜನ ಜೊತೆ ನಗರ ಬಿಡು ಅಂತ ನಗರ ಬಿಡೋದಂತೇಳಿ. ಅದನ್ನು ಕೇಳಿ ಮನೋಜನ್ಗೆ ಕುಡಿಲಿಕ್ಕೆ ಅಂತ ಹೋ ಹೋದವನು ಕೂಡ ಬಾಯಿಂದ ತೆಗಿತಾನೆ ಕುಡಿಯುವುದನ್ನು. ಮತ್ತೆ ಸೂರ್ಯ ಹೇಳ್ತಾನೆ, ನಾನೊಂದು ವಿಷಯ ಹೇಳ್ತೇನೆ, ಕರೆಕ್ಟಾಗಿ ಕಿವಿಗೊಟ್ಟು ಕೇಳು, ನನಗೆ ಇನ್ನೊಂದು ಬಾಟ್ಲು ಕೊಡು ಅಂತ ಹೇಳಿ ರವಿ ಹತ್ರ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಲೇ ಮನೋಜ ಎಲ್ಲ ಖಾಲಿ ಮಾಡಿಬಿಟ್ಟ ಕಣೋ. ಮತ್ತೆ ರವಿ ಒಂದು ಬಾಟ್ಲನ್ನು ತೆಗೆದುಕೊಂಡು ಬಂದು ಹೇಳ್ತಾನೆ, ಇದರಲ್ಲಿ ಒಂದೇ ಒಂದು ಸಿಪ್ಪು ಕುಡಿದುಕೊಂಡು ಅದೇನಂತ ಹೇಳಪ್ಪ ಅಂತ ಹೇಳಿ. ಮತ್ತೆ ಸೂರ್ಯ ಹೇಳ್ತಾನೆ, ನೋಡು ಮನೋಜ, ನಾವುಗಳು ನೆಮ್ಮದಿಯಾಗಿ ಇರಬೇಕಂದ್ರೆ ನಮ್ಮ ಹೆಂಡತಿಯರನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕು, ಅದಕ್ಕೆ ನಾವು ಅವರು ಹೇಳಿದ್ದನ್ನು ಕೇಳಬೇಕು. ಆಗ ಮನೋಜ ಹೇಳ್ತಾನೆ, ಆ ಹಂಗ, ಹಾಗಾದರೆ ನೀನು ನಿನ್ನ ಹೆಂಡತಿ ಮಾತು ಕೇಳು. ಆಗ ಸೂರ್ಯ ಹೇಳ್ತಾನೆ, ಅವಳ ಮಾತು ಕರೆಕ್ಟಾಗಿದ್ದರೆ ನಾನು ಕೇಳ್ತೇನೆ, ಆದರೆ ಅವಳ ಮಾತು ಈ ವಿಷಯದಲ್ಲಿ ಸರಿ ಇಲ್ಲ, ಅದಕ್ಕೆ ಆ ದೇವರು ಬಂದರು ಹೇಳಿದರೂ ಅವಳ ಮಾತನ್ನು ನಾನು ಕೇಳಕ್ಕಿಲ್ಲ. ಹಾಗೆ ಮನೋಜ ಬಾಟ್ಲನ್ನು ದಂಗಿಸ್ಲಿಕ್ಕೆ ಅಂತ ಹೋಗ್ತಾನೆ, ಕುಡಿಲಿಕ್ಕೆ ಅಂತ ಹೋಗ್ತಾನೆ. ಆಗ ಸೂರ್ಯ ಅದನ್ನು ತೆಗೆದು, ಮನೋಜ ಇದು ಕೊಡಪ್ಪ, ಮದ್ಯಪಾನ ನಿನ್ನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆ ಒಂದು ಚಿಪ್ಸನ್ನು ತೆಗೆದುಕೊಂಡು ಬಾಯಿಗೆ ಹಾಕು ಅಂತ ಹೋಗ್ತಾನೆ ಮನೋಜ. ಆಗ ಅದನ್ನು ಕೂಡ ರವಿ ಎಳೆದುಕೊಳ್ತಾನೆ. ಆಗ ಮನೋಜ ಸೂರ್ಯ ಕುಡಿತಿದ್ದ ಬಾಟ್ಲನ್ನು ಎಳೆದು ತಗೊಳ್ತಾನೆ. ಕೊಡು ಕೊಡು, ನೀನು ಜಾಸ್ತಿ ಕುಡ್ಬೇ ಕುಡಿಬೇಡ ಕುಡುಕ, ನಾನು ಕುಡಿಯೋದೇ ಯಾವತ್ತೋ ಒಂದಿನ ಅಂತೇಳಿ ಮನೋಜ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ ಮನೋಜನ್ಗೆ, ನೀನು ಈ ಥರನೇ ಕುಡ್ಕೊಂಡ್ಬಿಟ್ರೆ ಪೌಡ್ರಮ್ಮ ನಿನ್ನ ಮುಖಕ್ಕೆ ಫುಲ್ಲು ಪೌಡ್ರ್ ಹಾಕ್ತಾಳೆ. ಅದಕ್ಕೆ ಮನೋಜ ಹೇಳ್ತಾನೆ, ಪೌಡ್ರ್ ಹಾಕೋದು ಹಾಕ್ತಾಳೆ, ಇರೋ ಅರ್ಧ ಕುಡಿದು ಕೊಡ್ತೇನೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ಇರೋದೇ ಅರ್ಧ ಕಣೋ ಅದರಲ್ಲಿ. ಇತ್ತ ಕಡೆ ಮೀನಾ, ಶ್ರುತಿ, ರೋಹಿಣಿ ಮೂರು ಜನ ಕಿಚನ್ನಲ್ಲಿ ಕಾಫಿ ಕುಡಿತಾ ಇರ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಸೂರ್ಯರವರು ಸ್ವಲ್ಪ ದುಡುಕ್ತಾ ಇದ್ದಾರೆ ಅಂತ ಅನಿಸುತ್ತೆ, ಯಾಕಂದರೆ ಕನಕ ಲವ್ ಮಾಡಿದಾಳೆ, ಅದು ಅವರಿಬ್ಬರಿಗೂ ಸಂಬಂಧಪಟ್ಟ ವಿಷಯ, ಅವನು ಒಳ್ಳೆಯವನು ಅಲ್ಲ ಅಂತ ಆಗಿದ್ರೆ ನಿಮ್ಮ ತಂಗಿ ಲವ್ ಮಾಡ್ತಿದ್ಲಾ? ಅದಕ್ಕೆ ಮೀನಾ ಹೇಳ್ತಾಳೆ, ಇದನ್ನು ಅವರಿಗೆ ಹೇಗೆ ಅರ್ಥ ಮಾಡಿಸಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಶ್ರುತಿ, ಕೋಪ ಆಟ. ಅದಕ್ಕೆ ಶ್ರುತಿ ಕೂಡ ಹ್ಞೂ ಬ್ಲಡ್ಡಲ್ಲೇ ಇದೆ ಅಲ್ಲ, ಅದು ಸಕ್ಕರೆ ಬೈಲ್ ಬ್ಲಡ್ ಅಲ್ವಾ, ನೀವು ಹೇಳಿಬಿಡಿ ನನ್ನ ತಂಗಿ ವಿಷಯಕ್ಕೆ ನೀವು ತಲೆ ಹಾಕಬೇಡಿ, ಅದನ್ನೆಲ್ಲ ನೋಡಲಿಕ್ಕೆ ತವರು ಮನೆಯಲ್ಲಿದ್ದಾರೆ ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ಅಯ್ಯಯ್ಯೋ ಹಾಗೆಲ್ಲ ಹೇಳೋಕ್ಕಾಗಲ್ಲ ಶ್ರುತಿ, ನಮ್ಮ ಮನೆಗೆ ಇವರು ಮಗನ ಥರ ನಡ್ಕೋತಾ ಇದ್ದಾರೆ, ನಮ್ಮ ಅಮ್ಮನೂ ಅಷ್ಟೇ, ಏನೇ ವಿಷಯ ಇದ್ದರೂ ಇವರ ಒಪ್ಪಿಗೆ ಇಲ್ಲದೆ ಮುಂದುವರಿಯೋದೇ ಇಲ್ಲ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಹಾಗಿದ್ರೆ ನಿಮ್ಮ ತಂಗಿ ಕತೆ ಏನು ಮೀನಾ ಅವರೇ, ಪ್ರೀತಿಸಿದವರು ದೂರ ಆಗಿಬಿಡ್ಬೇಕಾ? ಅದಕ್ಕೆ ಮೀನಾ ಹೇಳ್ತಾಳೆ, ಆ ಪೊಲೀಸ್ ಸರಿ ಇಲ್ಲ ಅನ್ನೋದೇ ಇವರ ಅಭಿಪ್ರಾಯ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇವರು ಬೇಕಾದಷ್ಟು ತಪ್ಪು ಮಾಡಿದಾರಲ್ಲ ಮೀನಾ ಅವರೇ. ಅದಕ್ಕೆ ಮೀನಾ ಹೇಳ್ತಾಳೆ, ರೋಹಿಣಿ ಅವರೇ, ಇವರು ಬೇಕು ಬೇಕು ಅಂತ ಯಾವ ತಪ್ಪು ಮಾಡಿರಲ್ಲ, ಎದುರುಗಡೆ ಇರುವವರು ಹೇಗೆ ನಡ್ಕೊಳ್ತಾರೆ ಅನ್ನೋದೇ ವಿಷಯ ಆಗಿರುತ್ತೆ ಅಷ್ಟೇ. ಆಗ ಶ್ರುತಿ ಹೇಳ್ತಾಳೆ, ಎನಿವೇಸ್ ನಿಮ್ಮ ಹಸ್ಬೆಂಡ್ ಮಾಡ್ತಾ ಇರೋದು ತಪ್ಪು, ಬರೀ ಸೂರ್ಯ ಅವರಲ್ಲ, ಎಲ್ಲ ಗಂಡಸರು ಒಂದೇ, ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೆ ನಡ್ಕೊಳ್ತಾರೆ. ಲಿಸನ್ ಮೀನಾ ಮರಿ, ನಿಮ್ಮ ಮನೆಯವರಿಗೆ ನೀವೇ ಬುದ್ಧಿ ಹೇಳಬೇಕಂತ ಶ್ರುತಿ ಹೇಳ್ತಾಳೆ. ಮತ್ತೆ ಶ್ರುತಿ ಹೇಳ್ತಾಳೆ, ನನಗನ್ನಿಸೋ ಪ್ರಕಾರ ಸೂರ್ಯ ಅವರಿಗೆ ಇನ್ಫಿ ಇನ್ಫೀರಿಯಾರಿಟಿ ಆಗಿದೆ ಅಂತ. ಅದಕ್ಕೆ ಮೀನಾ ಕೇಳ್ತಾಳೆ, ಅಂದರೆ? ಅದಕ್ಕೆ ಶ್ರುತಿ ಹೇಳ್ತಾಳೆ, ಮತ್ತೆ ಆ ಮನೆ ಅಳಿಯ ಆಗಿರುವ ನಿಮ್ಮ ಮನೆಯವರು ಕೇವಲ ಡ್ರೈವರ್ ಅಷ್ಟೇ, ಇನ್ನೊಬ್ಬ ಅಳಿಯ ಆಗುವವರು ಪೊಲೀಸ್. ಸೊ ಎಲ್ಲರ ಮುಂದೆ ಅವರು ಚಿಕ್ಕವರಾಗಿರ್ತ ಚಿಕ್ಕವರಾಗಿರ್ತಾರೋ ಅನ್ನೋ ಭಯ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಶ್ರುತಿ, ನಮ್ಮ ಮನೆಯವರು ಆಗಲ್ಲ, ಅವರು ಓದ್ ಓದದೇನೆ ಇರ್ಬೋದು, ಜನ ಮೆಚ್ಚೋ ಕೆಲಸ ಮಾಡ್ದೇನೆ ಇರ್ಬೋದು, ಇನ್ನೊಬ್ಬರು ಚೆನ್ನಾಗಿರೋದನ್ನು ನೋಡಿ ಸಂಕಟ ಪಡುವಂಥ ವ್ಯಕ್ತಿ ಅವರಲ್ಲ. ಆಗ ಶ್ರುತಿ ಹೇಳ್ತಾಳೆ, I am so sorry, ನನಗೂ ಗೊತ್ತು, ಬಟ್ ಅವರು ಯಾಕೆ ಇಷ್ಟೊಂದು ಅಪೋಸ್ ಮಾಡ್ತಾರೆ ಅಂತ ಯೋಚನೆ ಮಾಡ್ತಿದ್ದೇನಲ್ಲ, ಅದಕ್ಕೆ ಏನೇನೋ ಹೇಳಿಬಿಟ್ಟೆ. ಆದರೂ ಸೂರ್ಯರವರು ಈ ವಿಷಯದಲ್ಲಿ ನಿಮ್ಮ ಮಾತು ಕೇಳಬೇಕಿತ್ತಪ್ಪ. ಆಗ ಮೀನಾ ಹೇಳ್ತಾಳೆ, ಕೇಳ್ತಿದ್ ಕೇಳ್ತಿದ್ರೆ ಏನೋ, ಆದರೆ ಕನಕ ನನಗೆ ಮಾತ್ರ ತಂಗಿಯಲ್ಲ, ನಮ್ಮ ಮನೆಯವರು ಕೂಡ ಅವಳನ್ನು ತಂಗಿ ಥರನೇ ನೋಡ್ತಾ ಇದ್ದಾರೆ. ಅರುಣ್ರವರು ಇವರ ಮೇಲೆ ಇರುವ ಸೇಡ್ ತೀರಿಸ್ಕೊಳ್ಳೋಕ್ಕೋಸ್ಕರನೇ ಕನಕನ ಮುಂದೆ ಇಟ್ಕೊಂಡಿದ್ದಾರೆ. ಅದರಿಂದ ಅವಳ ಜೀವನ ಎಲ್ಲಿ ಹಾಳಾಗೋಗುತ್ತೋ ಅನ್ನೋ ಭಯ ಬಂದಿದೆ ಅಷ್ಟೇ ಇವರಿಗೆ. ಆಗ ಶ್ರುತಿ ಹೇಳ್ತಾಳೆ, ಓಹೋ ಅದು ಕರೆಕ್ಟೇ, ಎಲ್ಲ ರೀತಿಯಿಂದಲೂ ಯೋಚನೆ ಮಾಡಬೇಕು, ಒಟ್ಟಿನಲ್ಲಿ ನಿಮ್ಮ ತಂಗಿ ಮದುವೆ ಫುಲ್ಲು ಕಾಂಪ್ಲಿಕೇಟೆಡ್ ಆಗಿ ಹೋಗಿದೆ. ಅದಕ್ಕೆ ಮೀನಾ ಕೂಡ ಹೇಳ್ತಾಳೆ, ಹೌದು ಶ್ರುತಿ, ಆದರೆ ಕನಕ ಕೂಡ ನಮ್ಮ ಮನೆಯವ್ರ ಥರನೇ ಹಠ ಹಿಡಿದು ಕೂತಿದ್ದಾಳೆ, ಯಾರ ಮಾತು ಕೇಳ್ತಾ ಇಲ್ಲ ಅವಳು. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇವಾಗಲಾದರೂ ಪರವಾಗಿಲ್ಲ ಶ್ರುತಿ ಅವರೇ, ಮೊದಲೆಲ್ಲ ಅವರನ್ನು ಕಂಟ್ರೋಲ್ ಮಾಡೋಕ್ಕೇ ಆಗ್ತಾ ಇರಲಿಲ್ಲ. ಆಗ ನೋಡೋಕ್ಕೋದ್ರೆ ಮೀನಾ ಒಂಚೂರು ಅವರನ್ನು ಬದಲಾಯಿಸಿದ್ದಾರೆ. ಆಗ ಶ್ರುತಿ ಹೇಳ್ತಾಳೆ, ನೀವು ಅಷ್ಟೇ ರೋಹಿಣಿ ಅವರೇ, ಮನೋಜನ್ನು ತುಂಬ ಬದಲಾಯಿಸಿದ್ದೀರಾ. ಆಗ ರೋಹಿಣಿ ಹೇಳ್ತಾಳೆ, ಆ ಥರ ಏನೂ ಇಲ್ಲ ಶ್ರುತಿ ಅವರೇ, ಮನೋಜ್ ಏನಿದ್ರು ಅವರ ತಾಯಿ ಕೈಗೊಂಬೆ, ಅವರು ಹೇಳ್ದಾಗೇನೆ ಕೇಳೋದು. ನನ್ನ ವಿಷಯದಲ್ಲಂತೂ ತುಂಬ ಆರೋಗೆಂಟಾಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ನೀವು ಹೇಳಿರೋ ಸುಳ್ಳೇ ಕಾರಣ ರೋಹಿಣಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅಲ್ಲ ಮೀನಾ ಅವರೇ, ಇನ್ನೂ ಎಷ್ಟು ದಿನ ಅದನ್ನೇ ಹೇಳ್ತಾ ಇರ್ತೀರಾ? ಆಗ ಮೀನಾ ಹೇಳ್ತಾಳೆ, ಪೂರ್ತಿ ಹೇಳೋದನ್ನು ಕೇಳಿಸ್ಕೊಳ್ಳಿ ರೋಹಿಣಿ ಅವರೇ, ನಾವು ಯಾರೂ ಆ ವಿಷಯನ ಎತ್ತಾಡ್ತಾ ಇಲ್ಲ, ಆದರೆ ಅತ್ತೆ ಆ ವಿಷಯದಲ್ಲಿ ನಿಮ್ಮ ಮೇಲೆ ತುಂಬ ಕೋಪ ಮಾಡ್ಕೊಂಡಿರೋದು, ಹಾಗಾಗಿ ಮನೋಜನ್ನು ಅವರ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಮಾಡಿಬಿಟ್ರೆ ಕೇಳಿಬಿಡೋದಾ? ನೀವು ಹೇಳೋದನ್ನು ರವಿ ಶ್ರುತಿ ಕೇಳೋದಿಲ್ವಾ? ಏನು ನಿಮ್ಮ ತಂಗಿ ವಿಷಯದಲ್ಲಿ ಇವರು ಸ್ವಲ್ಪ ಹಠ ಮಾಡ್ತಿರ್ಬೋದು, ಆದರೆ ನೀವಿಬ್ಬರು ಹೇಳೋದನ್ನಲ್ವಾ ನಿಮ್ಮ ಗಂಡಂದಿರು ಕೇಳೋದು? ಕೆಟ್ಟ ಹಣೆ ಬರ ನನ್ನೊಬ್ಬಳದೇ ಅಷ್ಟೇ. ಆಗ ಶ್ರುತಿ ಹೇಳ್ತಾಳೆ, ಈಗಲೇ ನೀವು ಮನೋಜ್ ಅವರ ಮನಸ್ಸನ್ನು ಬದಲಾಯಿಸೋದಕ್ಕೆ ಏನಾದರೂ ಉಪಾಯ ಮಾಡಬೇಕು, ಇಲ್ಲಾಂದರೆ ಅತ್ತೆ ನಿಮ್ಮಿಬ್ಬರಿಗೂ ಒಂದಲ್ಲ ಒಂದು ದಿವಸ ಡಿವೋರ್ಸ್ ಕೊಟ್ಬಿಡಿಸ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನು ಮಾತಾಡ್ತಿದ್ದೀರಾ ಶ್ರುತಿ ನೀವು? ಆಗ ಶ್ರುತಿ ಹೇಳ್ತಾಳೆ, ನಿಜನೇ, ಅವರು ಚೆನ್ನಾಗಿದ್ದಾಗಲೇ ಚೆನ್ನಾಗಿರ್ತಿತ್ತು, ಈಗ ಅವರು ಚೆನ್ನಾಗಿ ಆಗಿಬಿಟ್ಟ ನಂತರ ಎಲ್ಲ ಹಾಳಾಗೋಯ್ತು. ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ದೇವ್ರೆ, ಅದನ್ನು ಹೇಗೆ ಕಮ್ಮಿ ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆಗ ಮೀನಾ ಹೇಳ್ತಾಳೆ, ರೋಹಿಣಿ ಅವರೇ, ನೀವು ಮನೋಜ್ನ ಮುಖಾಂತರನೇ ಇದನ್ನು ಕಮ್ಮಿ ಮಾಡಬೇಕು. ಸದ್ಯಕ್ಕೆ ಅವರು ಮನೋಜ್ ಅವರ ಮಾತು ಬಿಟ್ಟರೆ ಬೇರೆ ಯಾರ ಮಾತನ್ನು ಕೇಳೋದಿಲ್ಲ. ನೋಡಿ ರೋಹಿಣಿ ಅವರೇ, ನೀವು ಮನೋಜ್ನ ಬದಲಾಯಿಸಿದರೆ ಅತ್ತೆನ ಬದಲಾಯಿಸಿದ ಹಾಗೇನೆ.
ಇಲ್ಲ ಅಂದರೆ ಶ್ರುತಿ ಹೇಳಿದ ಕೆಲಸ ಅವರು ಮಾಡಿದರೂ ಮಾಡ್ಬೋದು. ಅನಂತರ ಶಾಂತಿ ಹೇಳ್ತಾಳೆ ಮನೋಜ್ ಹತ್ರ, ಏನೋ ಮಾತಾಡಬೇಕಂತ ಹೇಳಿದ್ಯಲ್ಲ, ಏನು ಮಾತಾಡಬೇಕು ಅದನ್ನು ಹೇಳ್ಬಿಡ್ ಹೇಳ್ಬಿಡು ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಆಗ ಮನೆಯವರೆಲ್ಲರೂ ಕೂಡ ಇರ್ತಾರೆ. ಶೋರೂಮ್ಗೆ ಹೋಗಲಿಕ್ಕೆ ನಿಮಗೆ ಲೇಟ್ ಆಗ್ತಾ ಇಲ್ವಾ? ಆಗ ಮನೋಜ ಹೇಳ್ತಾನೆ ಶಾಂತಿ ಹತ್ರ, ಅಮ್ಮ ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೇನೆ, ಆದರೆ ನೀನು ಕೋಪ ಮಾಡ್ಕೊಳ್ಬಾರ್ದು. ಆಗ ಸೂರ್ಯ ಹೇಳ್ತಾನೆ, ಚೆನ್ನಾಗಿದೆ ಇದು, ಮೆಣಸಿನ್ಕಾಯಿ ತಿನ್ನಿಸ್ತೇನೆ, ಖಾರ ಬರಬಾರ್ದು ಅಂದರೆ ಹೆಂಗೋಲೋ? ಅಲ್ಲೋ ಪೆಂಗ್ಯ, ಸಕ್ಕರೆಗೆ ನಿನ್ನ ಮೇಲೆ ಕೋಪ ಬರುತ್ತೋ ಇಲ್ವೋ ಅನ್ನೋದು ನೀನು ಹೇಳಿದ ಮಾತಿಂದ ತಾನೇ ಗೊತ್ತಾಗೋದು. ಮೊದಲೆಂಗೋ ಹೇಳ್ತಾರೆ ಕೋಪ ಬಂತು ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ ಸೂರ್ಯನಿಗೆ, ನೀನು ಸ್ವಲ್ಪ ಸುಮ್ಮನೆ ನಿಂತ್ಕೋ, ಅವನೇನೋ ಕೇಳಬೇಕು ಅಂತಿದ್ದಾನೆ ಕೇಳಲಿ. ಮನೋಜ ಅದೇನು ಕೇಳಬೇಕಂತ ಇದೆಯೋ ಇದೆಯೋ ಕೇಳು. ಆಗ ಮನೋಜ ಹೇಳ್ತಾನೆ, ಅಮ್ಮ ಅಮ್ಮ ಅದು ರೋಹಿಣಿಯನ್ನು ನನ್ನ ಜೊತೆ ಶೋರೂಮ್ಗೆ ಕರ್ಕೊಂಡು ಹೋಗ್ತೇನೆ. ಆಗ ಶಾಂತಿ ಹೇಳ್ತಾಳೆ, ಯಾರೋ ಇವಳು ಹೇಳ್ಕೊಟ್ಲಾ? ಆಗ ರೋಹಿಣಿ ಹೇಳ್ತಾಳೆ, ಇಲ್ಲತ್ತೆ ನಾನು ಹೇಳ್ಕೊಡ್ಲಿಲ್ಲ, ನಾನು ಶೋರೂಮ್ಗೆ ಹೋಗೋದು ಇಷ್ಟ ಅಂತ ಇಷ್ಟ ಇಲ್ಲ ಅಂತ ಹೇಳಿದ ಹೇಳಿದ ಮೇಲೆ ನಾನು ಯಾಕೆ ಅತ್ತೆ ಹೋಗ್ತೇನೆ ಅಂತ ಹೇಳಿ ಕೇಳ್ತಾಳೆ ರೋಹಿಣಿ. ಆಗ ಶಾಂತಿ ಹೇಳ್ತಾಳೆ, ನೀನು ಮಾಡಿದ್ದು ಅಂಥ ಕೆಲಸನೇ, ನಿನ್ನ ನಂಬಿ ನನ್ನ ಮಗನ ಶೋರೂಮ್ಗೆ ಹೇಗೆ ಕಳಿಸೋ ಕಳಿಸ್ಕೊಳ್ಳಿಕ್ಕೆ ಆಗುತ್ತೆ? ಆಗ ರಂಗನಾಥ್ ಅವರು ಹೇಳ್ತಾರೆ, ಎಷ್ಟು ದಿನ ಅಂತ ಗಂಡ ಹೆಂಡತಿಯನ್ನು ದೂರ ಮಾಡ್ತೀಯ ಶಾಂತಿ? ಆಗ ಶಾಂತಿ ಹೇಳ್ತಾಳೆ, ಅದೆಲ್ಲ ನನ್ನ ಕೈಯಿಂದ ಮರೆಯೋಕ್ಕಾಗಲ್ಲ ರೀ, ಮಾಡಿರೋದೆಲ್ಲ ಮೋಸ, ಆಡಿರೋದೆಲ್ಲ ಸುಳ್ಳು, ಒಳ್ಳೆ ನೌಟಂಗಿ ನೌಟಂಗಿ ಇವಳು. ಆಗ ರಂಗನಾಥ್ ಅವರು ಹೇಳ್ತಾರೆ, ಆಕೆ ಮಾಡಿದ್ದು ನಿನ್ನ ಅತಿ ಆಸೆ ದುರಾಸೆಯಿಂದ ತಾನೇ? ಆಗ ಸೂರ್ಯ ಹೇಳ್ತಾನೆ, ಕರೆಕ್ಟಪ್ಪ, ದುಡ್ಡಿನ ಆಸೆ ಇರುವಂಥ ಈ ಸಕ್ಕರೆಗೆ ಶ್ರೀಮಂತರ ಮನೆ ಮಗು ಅಂತ ಹೇಳಿ ಈ ಪೌಡ್ರಮ್ಮ ಸರಿಯಾಗಿ ಇಟ್ಬಿಟ್ಲು. ಆಗ ಶಾಂತಿ ಹೇಳ್ತಾಳೆ, ಲೇ ಮೀನಾ, ಅವನನ್ನು ಸುಮ್ಮನೆ ಇರೋ ಕೇಳು. ಆಗ ಮೀನಾ ರೀ ಅಂತಾಳೆ. ಆಗ ಸೂರ್ಯ ಹೇಳ್ತಾನೆ, ನನಗೂ ಕೇಳಿಸುತ್ತೆ. ಆಗ ಮನೋಜ ಹೇಳ್ತಾನೆ, ಅಮ್ಮ ನನಗೆ ರೋಹಿಣಿ ಇಲ್ಲದೆ ಶೋರೂಮಲ್ಲಿ ತುಂಬ ಕಷ್ಟ ಆಗುತ್ತೆ ಅಮ್ಮ, ರೋಹಿಣಿ ಇದ್ದರೆ ನನಗೆ ಸ್ವಲ್ಪ ಸಹಾಯ ಆಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ಏಯ್ ಇಷ್ಟು ದಿನ ಅವಳೇ ನಿನಗೆ ಸಹಾಯ ಮಾಡ್ತಿದ್ದದಾ? ಹಾ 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 ಹಾ, ನಿನ್ನನ್ನು ಐದು ಡಿಗ್ರಿ ಐದು ಡಿಗ್ರಿ ಓದಿಸಿದ್ದು ನಿನಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ, ಇನ್ನೂ ನಿನ್ನ ಸಹಾಯಕ್ಕೆ ಯಾರಾದರೂ ಬೇಕಿದ್ರೆ ಕೆಲಸದವರನ್ನು ಇಟ್ಕೋ. ಆಗ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ರೋಹಿಣಿ ಇದ್ದರೆ ಅವನಿಗೆ ಸಹಾಯ ಆಗುತ್ತೆ ಅಂತ ಅವನೇ ಹೇಳ್ತಾ ಇದ್ದಾನಲ್ಲ, ಇನ್ನೇನೇ ನಿಂದು? ಲೇ ಮನೋಜ, ದಿನ ಕರ್ಕೊಂಡು ಹೋಗ್ತಿದ್ದೆಲ್ಲ ಹಾಗೆ ಇವತ್ತು ಕರ್ಕೊಂಡೋಗು. ಆಗ ಮನೋಜ ಹೇಳ್ತಾನೆ, ಅದು ಅಮ್ಮ ಹೇಳ್ದೆ ಹೆಂಗೆ ಕರ್ಕೊಂಡು ಹೋಗ್ಲಪ್ಪ? ಮತ್ತೆ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ರೋಹಿಣಿ ಮಾಡಿದ ತಪ್ಪಿಗೆ ಅವಳೆಲ್ಲರ ಹತ್ರ ಕೂಡ ಕ್ಷಮೆ ಕೇಳಿ ಆಗಿದೆ, ಶೋರೂಮ್ಗೆ ಹೋಗಲಿ ಬಿಡೆ ಪಾಪ ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅವಳು ಶೋರೂಮ್ಗೆ ಹೋಗಬಾರ್ದು, ಅವಳಿಗೆ ಅಂತ ಕೆಲಸ ಇದೆ, ಅದಕ್ಕೆ ಮಾತ್ರ ಹೋದರೆ ಸಾಕು. ಆಗ ಮೀನಾ ಹೇಳ್ತಾಳೆ, ಅತ್ತೆ ಒಬ್ರಿಗೊಬ್ರು ಜೊತೆ ಇದ್ದರೆ ತಾನೇ ಬೇಗ ಕೆಲಸ ಆಗೋದು, ಕೆಲಸಕ್ಕೆ ಯಾರನ್ನು ಇಟ್ಕೊಂಡ್ರೆ ಅವರು ಸಂಬಳಕ್ಕೋಸ್ಕರ ಮಾತ್ರ ದುಡಿತಾರೆ ಅತ್ತೆ, ರೋಹಿಣಿ ಅವರಿದ್ದರೆ ಈ ಕಡೆ ದುಡ್ಡು ಉಳಿಯುತ್ತೆ, ಕೆಲಸನೂ ಕೂಡ ಆಗುತ್ತೆ. ಆಗ ಶಾಂತಿ ಹೇಳ್ತಾಳೆ ನ ಮೀನನಿಗೆ, ನಂಗ್ಳೂರ್ ನಂಗ್ಲಿ, ನೀನು ಮಾತಾಡದಿದ್ರೆ ಬೇಳೆಕಾಳು ಬೇಯೋದೇ ಇಲ್ವೇನೋ ಅಲ್ಲ?
ಆಗ ಸೂರ್ಯ ಹೇಳ್ತಾನೆ, ಹ್ಞೂ ಸಕ್ರೆ, ಇವಳು ಬೇಯಿಸಿಲ್ಲ ಅಂದರೆ ನಿನ್ನ ಹೊಟ್ಟೆಯಲ್ಲಿರೋ ಹುಳುಗಳೇ ಬೇ ಬೇಯ್ಕೊಂಡು ಹೋಗುತ್ತೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ನಾನು ಕೂಡ ನಡೀತಾ ಇರೋದನ್ನು ನೋಡ್ತಾ ಇದ್ದೇನೆ, ತಾನಾಗೆ ಸರಿ ಹೋಗುತ್ತೆ ಅಂದ್ಕೊಂಡೆ, ಹ್ಞೂ ಸರಿ ಹೋಗ್ತಿಲ್ಲ ಅಲ್ವೇ, ಎಳ್ಕೊಂಡು ಹೋಗ್ತಾನೇ ಇದೆ. ಆಗ ಸೂರ್ಯ ಹೇಳ್ತಾನೆ, ಇನ್ನೂ ಬಿಟ್ಟರೆ ಎಳ್ಕೊಂಡು ಹೋಗ್ತಾನೇ ಇರುತ್ತೆ ಅಪ್ಪೋ, ನೀನು ಒಂದು ಕೆಂಪು ಬಟ್ಟೆ ತೋರಿಸ್ಬಿಟ್ಟು ಸ್ಟಾಪ್ ಅಂತ ನಿಲ್ಲಿಸ್ಬಿಡು, ನಿನ್ನಲ್ಲಿರುವಂಥ ಮೋಹವೇ ನಿನಗೆ ಮೋಸ ಆಗುವಂತೆ ಮಾಡಿರೋದು, ಒಳ್ಳೆಯ ಜನರೊಟ್ಟಿಗೆ ಬೆರಿ, ಈ ದುರಾಸೆ ಎಲ್ಲ ಬಿಡು, ಹರಿನಾಮ ಸ್ಮರಣೆ ಮಾಡು, ಮುಕ್ತಿ ಮಾರ್ಗವನ್ನು ಪಡೆದುಕೋ, ಯಾಕೆ ಇನ್ನೊಬ್ಬರನ್ನು ಅಯ್ಯೋ ಅನ್ನೋ ಹಾಗೆ ಮಾಡ್ತೀಯ ಅಂತ ಹೇಳಿ ಕೇಳ್ತಾರೆ ರಂಗನಾಥ್ ಅವರು. ಆಗ ಶಾಂತಿ ಹೇಳ್ತಾಳೆ, ನನಗೆ ಅತಿ ಆಸೆನಾ, ಇದನ್ನು ಯಾರಾದರೂ ಪ್ರಪಂಚದಲ್ಲಿ ಒಪ್ಕೊಳ್ತಾರೆ ಹೇಳಿ? ಅದಕ್ಕೆ ರಂಗನಾಥ್ ಅವರು ಕೈ ಮುಗಿದು ಹೇಳ್ತಾರೆ, ಇಲ್ಲ ಕಣೆ, ಈ ಪ್ರಪಂಚನೇ ಸುಳ್ಳು ಕಣೆ, ನೀನೊಬ್ಳೇ ಸತ್ಯ, ಶಾಂತಿ ಸತ್ಯ, ಶಾಂತಿ ನಿತ್ಯ ಶಾಂತಿನೇ, ಎಲ್ಲ ಎಲ್ಲನೂ ನೀನೆ ಕರ್ಮ. ಅದಕ್ಕೆ ಶಾಂತಿ ಹೇಳ್ತಾಳೆ, ಈಗೇನು ಮಾಡ್ಬೇಕಂತೀರ ನನ್ನ? ಆಗ ಆಗ ರಂಗನಾಥ್ ಅವರು ಹೇಳ್ತಾರೆ, ರೋಹಿಣಿನ ಶೋರೂಮ್ಗೆ ಹೋಗೋಕ್ಕೆ ಬಿಡು, ಹಾಗೆ ಗಂಡ ಹೆಂಡತಿ ಮುಂಚೆ ಇದ್ರಲ್ಲ ಹಾಗೆ ಇರೋಕ್ಕೆ ಬಿಡು. ಆಗ ಶಾಂತಿ ಹೇಳ್ತಾಳೆ, ಸರಿ ಮನೋಜ್, ಇಷ್ಟು ದಿವಸ ನೀನು ಹೆಂಡತಿ ಜೊತೆ ಹೇಗಿದ್ದು ಹಾಗೆ ಇರು, ನಾನು ಏನು ಹೇಳಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ್ಗೆ ಖುಷಿಯಾಗುತ್ತೆ, ಎಲ್ರಿಗೂ ಖುಷಿಯಾಗುತ್ತೆ. ಆಗ ಹೇಳ್ತಾನೆ ಮನೋಜ್ ತಾಯಿ ಹತ್ರ ಬಂದು ತಾಯಿಯ ಕೈಯನ್ನು ಮುಟ್ಟಿ, thanks ಅಮ್ಮ, ತುಂಬ thanks ಅಮ್ಮ. ಆಗ ಸೂರ್ಯ ಹೇಳ್ತಾನೆ, ಲೇ ಪೆಂಗ್ಯ, ಯಾಕೋ ಇಷ್ಟೊಂದು ಖುಷಿ ಪಡ್ತೀಯ, ತಡ್ಕೊಳ್ಳು, ಅವರ ಮಾತು ಒಂಥರ ಇದೆ, ಅದರಲ್ಲಿ ಏನೋ ಒಂದು ಟ್ವಿಸ್ಟ್ ಐತೆ ಅಂತಾನೆ. ಪೂರ್ತಿ ಹೇಳಿ ಕೇಳಿಸ್ಕೊಳ್ಳಲೇ. ಆಗ ಶಾಂತಿ ಹೇಳ್ತಾಳೆ, ನನಗೆ ಯಾವ ಸಮಸ್ಯೆನೂ ಇಲ್ಲಪ್ಪ, ನೀನು ಅವಳ ಜೊತೆ ಸಂತೋಷವಾಗಿರು, ಆದರೆ ಒಂದು, ಇನ್ಮುಂದೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ನೀನು ನನ್ನ ಜೊತೆ ಮಾತಾಡಬೇಡ. ಆಗ ಮನೋಜ್ಗೆ ಶಾಕ್ ಆಗುತ್ತೆ. ಸೂರ್ಯ ನಗಾಡ್ತಾನೆ, ನೀನು ನನ್ನ ಜೊತೆ ಯಾವ ಸಮಸ್ಯೆಯನ್ನು ಹೇಳ್ಕೊಳ್ ಬರಬಾರ್ದು, ನಾನು ನಿನ್ನ ಜೊತೆ ಮಾತಾಡಲ್ಲ. ಆಗ ಸೂರ್ಯ ಹೇಳ್ತಾನೆ, ನೋಡಿ ನೋಡಿದ್ಯಾ ಪೆಂಗ್ಸ್, ಟೈಮ್ ಬಾಂಬ್ ನೋಡಿದ್ಯಾ, ಅದು ಸೆಟ್ ಮಾಡೋ ಟೈಮ್ಗೇನೆ ಡಮಾರ್ ಅನ್ನೋದಂತ ಸೂರ್ಯ ಹೇಳ್ತಾನೆ. ಆಯ್ತಾ ಹೊಗೆನಾ? ಅದಕ್ಕೆ ಮನೋಜ್ ಹೇಳ್ತಾನೆ, ಲೇ ಸುಮ್ಮನಿರೋ ಕಣೋ ನೀನು. ಮತ್ತೆ ಮನೋಜ ಶಾಂತಿ ಹತ್ರ ಹೇಳ್ತಾನೆ, ಅಮ್ಮ ಏನಮ್ಮ ನೀನು, ಏನು ಇಲ್ಲದೆ ಅವರ ಇಲ್ಲದೆ ಅವರೆಲ್ಲ ನನ್ನನ್ನು ಕೇವಲವಾಗಿ ನೋಡೋ ಥರ ಆಗಿದೆ, ಇದಕ್ಕೆಲ್ಲ ನೀನೇ ಕಾಣೋ ಕಾರಣ. ಆಗ ಸೂರ್ಯ ಹೇಳ್ತಾನೆ, ಅಪ್ಪೋ ಸಂಬಂಧಗಳಿಗೇನೆ ಕತ್ರಿ ಹಾಕ್ಬಿಟ್ರು. ಆಗ ರಂಗನಾಥ್ ಅವರು ಹೇಳ್ತಾರೆ, ಸ್ವತಃ ನೀನೇ ಮಾತಾಡಿದ್ರು ನಿನ್ನಮ್ಮ ಒಪ್ಪಲಿಲ್ಲ ಕಣಪ್ಪ, ಇದು ಭಾರಿ ಅನಾಹುತ. ಆಗ ರಂಗನಾಥ್ ಅವ್ರ ಹತ್ರ ಮನೋಜ್ ಕೇಳ್ತಾನೆ, ಅಪ್ಪ ಇವಾಗ ಏನಪ್ಪ ಮಾಡೋದು? ಆಗ ರಂಗನಾಥ್ ಅವರು ಹೇಳ್ತಾರೆ, ಮರಳಿ ಯತ್ನವ ಮಾಡು ಅಷ್ಟೇ. ಗಂಡಸಾದವನು ಅಪ್ಪ, ಅಮ್ಮ, ಅಣ್ಣ, ತಂಗಿ, ಹೆಂಡ್ತಿ ಎಲ್ಲರನ್ನು ಒಂದೇ ಜೊತೆ ನಿಭಾಯಿಸ್ತಾ ಹೋಗ್ತಾ ಇರ್ಬೇಕು ಕಣೋ, ಇದು ಪ್ರಾಕೃತಿಕ ಧರ್ಮ ಕಣೋ, ನಿನ್ಗೆ ಏನು ಅರ್ಥ ಆಯಿತು ಏನು, ಅಯ್ಯೋ ನನ್ನ ಕರ್ಮ ಅಷ್ಟೇ ಅಂತೇಳಿ ರಂಗನಾಥ್ ಅವರು ಹೇಳ್ತಾರೆ. ಹಾಗೆ ರೋಹಿಣಿ ಕೋಪದಿಂದ ರೂಮ್ನ ಒಳಗಡೆ ಹೋಗ್ತಾಳೆ. ವೀಕ್ಷಕರೇ, ಇಷ್ಟ ಆಗಿದೆ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಜೊತೆ ಆಗ್ತೇನೆ. Thanks for watching.